ನಮಸ್ತೆ ಎಲ್ರಿಗೂ. ಇವತ್ತು ನಾವು ಒಂದು ನರ್ವಲ್ ಸೊಪ್ಪಿನದ್ದು ಸಾರು ಮಾಡುವ ಅಂತ ಇದ್ದೇವೆ. ಯಾವ ರೀತಿಯಲ್ಲಿ ನರ್ವಲ್ ಸೊಪ್ಪಿನದ್ದು ಸಾರು ಮಾಡೋದು, ಹಾಗೆ ಈ ಗಿಡ ಯಾವ ರೀತಿಯಲ್ಲಿ ಬೆಳೆಸುದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈಗ ರಸಂ ಮಾಡಲಿಕ್ಕೆ ಸ್ವಲ್ಪ ನನಗೆ ಎಲೆ ಬೇಕು, ಹಾಗೆ ನಾನು ಎಲೆ ಸಹ ಇದರಿಂದ ಕೊಯ್ದು ತಗೊಳ್ತಾ ಇದ್ದೇನೆ. ನೋಡಿ, ತುಂಬಾ ಚೆನ್ನಾಗಿ ಪರಿಮಳ ಇದೆ, ಇದು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ಹಾಗೆ ಪರಿಮಳ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಲ್ಲಿ ಎಲೆ ತೆಗೆಯೋದು ಇದರದ್ದು. ಸ್ವಲ್ಪ ಎಲೆ ತಗೊಳ್ತೀನಿ ನಾನು.
ಎಲೆಯ ಚಟ್ನಿ ಮತ್ತು ರಸಂ ಜೀರ್ಣಕ್ಕೆ ಒಳ್ಳೆಯದು. ದೋಸೆ ಮಾಡಿ ಉಪಯೋಗಿಸಿದರೆ ವಾತದಿಂದ ಬಂದ ಸೊಂಟ ನೋವಿಗೆ ಉಪಕಾರಿಯಾಗಿದೆ. ಎಲೆಯ ಕಷಾಯ ಅಜೀರ್ಣ, ಲಿವರ್ ಸಮಸ್ಯೆಗೆ ಉಪಕಾರಿ. ದಶಮೂಲದ ತಯಾರಿಕೆಯಲ್ಲಿ ಇದನ್ನು ಉಪಯೋಗಿಸುತ್ತಾರೆ. ನಾಲಿಗೆಗೆ ಅಷ್ಟು ರುಚಿಯಲ್ಲದೆ ಇದ್ದರೂ ಆರೋಗ್ಯದ ದೃಷ್ಟಿಯಿಂದ ತಿಂಗಳಿಗೆ ಒಂದು ಬಾರಿಯಾದರೂ ಉಪಯೋಗಿಸಿದರೆ ಉತ್ತಮ. ನೋಡಿ, ಈ ರೀತಿಯ ಸಣ್ಣ ನರ್ವೋಲ್ ಸೊಪ್ಪಿನ ಒಂದು ಕಡ್ಡಿಯನ್ನು ನಾವು ಕಳೆದ ವರ್ಷ ಗ್ರೋ ಬ್ಯಾಗಲ್ಲಿ ಹಾಕಿ ಈ ರೀತಿಯಲ್ಲಿ ನಟ್ಟಿದ್ವಿ. ಅದೀಗ ಇಷ್ಟು ದೊಡ್ಡದಾಗಿದೆ ನೋಡಿ. ಇದರಿಂದ ಬೇಕಾದ ಹಾಗೆ ತಿಂಗಳಿಗೆ ಒಂದು ಹದಿನೈದು ಇಪ್ಪತ್ತು ಎಲೆಗಳನ್ನು ತೆಗೆದು ಚಟ್ನಿ ಅಥವಾ ರಸಂ ಮಾಡಿದರೆ ಉತ್ತಮ ಆಗಿರುತ್ತೆ. ಎಲ್ಲರೂ ಬೆಳೆಸಿ. ರಸಂ ಮಾಡಲಿಕ್ಕೆ ನಾನು ನರ್ವಲ್ ಸೊಪ್ಪು, ತೆಂಗಿನೆಣ್ಣೆ ತಗೊಂಡಿದ್ದೀನಿ, ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ, ಕೊತ್ತಂಬರಿ ತಗೊಂಡಿದ್ದೀನಿ, ಸಾಸಿವೆ ತಗೊಂಡಿದ್ದೀನಿ, ಈರುಳ್ಳಿ ತಗೊಂಡಿದ್ದೀನಿ, ಉಪ್ಪು ತಗೊಂಡಿದ್ದೇನೆ, ಹಾಗೆ ಕೊಬ್ಬರಿ ಸ್ವಲ್ಪ ತಗೊಂಡಿದ್ದೇನೆ, ಮತ್ತು ಹುಳಿ ತಗೊಂಡಿದ್ದೀನಿ, ಮತ್ತು ಎರಡು ಪೀಸು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇಷ್ಟು ಐಟಮ್ಗಳನ್ನು ನಾವು ಹಾಕ್ಕೊಂಡು ಇವತ್ತು ಒಂದು ರಸಂ ಮಾಡಲಿಕ್ಕಿದ್ದೇವೆ. ಒಂದು ಬನಾಲೆ ತಗೊಂಡಿದ್ದೀನಿ. ಫಸ್ಟಿಗೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಒಂದು ಎರಡು ಮೆಣಸಿನಕಾಯಿಯನ್ನು ಪೀಸ್ಗಳನ್ನು ಅದರಲ್ಲಿ ಹುರಿತೀನಿ. ಚೆನ್ನಾಗಿ ಅದು ಹುರಿಬೇಕು. ಸ್ವಲ್ಪ ಕೊತ್ತಂಬರಿಯನ್ನು ನಾನು ಹಾಕ್ಕೊಳ್ತೀನಿ ಇದಕ್ಕೆ. ಅದು ಕೂಡ ನಾವು ಫ್ರೈ ಮಾಡ್ತೀವಿ. ಅದರೊಂದಿಗೆ ತೆಂಗಿನ ತುರಿ ಹಾಗೆ ಈರುಳ್ಳಿ ಪೀಸ್ಗಳನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ತೀವಿ. ಜಾಸ್ತಿ ಫ್ರೈ ಮಾಡಬಾರ್ದು, ಬರೀ ಒಂದು ನಿಮಿಷ ಸ್ವಲ್ಪ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ, ಪರಿಮಳ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ಇದನ್ನೆಲ್ಲ ಈ ರೀತಿಯಲ್ಲಿ ಮಾಡ್ತೀವಿ ನೋಡಿ. ಇದನ್ನ ನಂತರ ನಾವು ಒಂದು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಆಗುವಾಗ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಹುಳಿ ಹಾಕ್ಕೋಬೇಕು. ಆಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಪ್ರಮಾಣ ಇಷ್ಟು ಅಂತಲೇ ಹೇಳಲ್ಲ, ನಿಮ್ಮ ನಿಮ್ಮ ರುಚಿಗೆ ಅನುಗುಣವಾಗಿ ಇದನ್ನು ಹಾಕ್ಕೋಬೇಕು. ನೋಡಿ, ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಈಗ ಒಂದು ಬನಾಲೆಯಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಬೆಂಕಿ ಕೂಡ ಉರಿಸಿದ್ದೀನಿ. ಹಾಗೆ ನರ್ವಲ್ ಸೊಪ್ಪುಗಳನ್ನು ಒಂದು ಇಪ್ಪತ್ತು ನರ್ವಲ್ ಸೊಪ್ಪುಗಳ ಎಲೆಗಳನ್ನು ಇದಕ್ಕೆ ಹಾಕಿದ್ದೀನಿ. ಚೆನ್ನಾಗಿ ಕುದಿಸಬೇಕು. ಒಂದು ಹತ್ತು ನಿಮಿಷ ಕುದಿದ್ರೆ ಚೆನ್ನಾಗಿ ಒಳ್ಳೆಯ ರುಚಿಕರವಾದಂಥ ಒಂದು ರಸಂ ರೆಡಿಯಾಗತ್ತೆ. ಎಲ್ಲರೂ ಒಂದು ಟೇಸ್ಟ್ ಆದಂಥ ಈ ರೀತಿಯ ಒಂದು ರಸಂ ಮಾಡಿ ಉಪಯೋಗಿಸಿ ಎಲ್ಲರೂ ಆರೋಗ್ಯವಂತರಾಗಿರಿ. ಹಾಗೆ ಈ ರೆಸಿಪಿಯನ್ನು ಇನ್ನಷ್ಟು ಜನರಿಗೆ ತಿಳಿಸಿ. ಈ ಗಿಡವನ್ನು ಬೇಕಾದವರಿಗೆ Localfarmers ಆ್ಯಪಿನಿಂದ ನಾವು ಸಪ್ಲೈ ಸಹ ಕೊಡ್ತೀವಿ ಬೇಕಾದರೆ. ಅದೇ ರೀತಿಯಲ್ಲಿ ಒಂದು ಒಗ್ಗರಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ತೆಂಗಿನೆಣ್ಣೆ ತಗೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ರೆಡಿ ಆಯಿತು. ಈ ಒಗ್ಗರಣೆಯನ್ನು ಈ ರಸಂಗೆ ಹಾಕ್ತೀನಿ. ವಾವ್, ತುಂಬ ಒಂದು ಟೇಸ್ಟ್, ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾ ಇದೆ ಈಗ. ಈ ರೀತಿಯ ರೆಸಿಪೀಸು ನಮ್ಮ ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದಾಗಿರುತ್ತೆ. ನೋಡಿ, ಇದೀಗ ರೆಡಿ ಆಯಿತು.
ಈ ರಸಮನ್ನು ಬೆಳ್ತಿಗೆ ಅಥವಾ ಕುಚ್ಚಲನ್ನಕ್ಕೆ ಉಪಯೋಗಿಸಿಕೊಂಡು ಊಟ ಮಾಡುವಾಗ ತಗೋಬಹುದು.